Okay, ಎಲ್ರಿಗೂ ನಮಸ್ಕಾರ. ಈಗ ತಾನೇ ಒಂದು ಸರಳ ಪ್ರೇಮ ಕಥೆ ಸಿನಿಮಾ ನೋಡಿದ್ವಿ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯ್ತು. ಇನ್ಫ್ಯಾಕ್ಟ್ ಸುನೀಲ್ ಸರ್ ಸಿನಿಮಾಗಳು ನೋಡಿದಾಗೆಲ್ಲ ಸಖತ್ ಖುಷಿ ಆಗುತ್ತೆ. ಕಾಮಿಡಿ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಮೆಸೇಜ್ ಇರುತ್ತೆ. ಈ ಫಿಲಮ್ ಎಸ್ಪೆಷಲಿ ನನಗೆ ಸೆಕೆಂಡ್ ಹಾಫ್ ತುಂಬಾ ಇಷ್ಟ ಆಯ್ತು. ಸಖತ್ ಇಮೋಷನಲ್ ಆಗಿದೆ, ಒಳ್ಳೆ ಮೆಸೇಜ್ ಇದೆ. ಅಂಡ್ ಕಾಮಿಡಿ ಮಾತ್ರ ತುಂಬಾ ಚೆನ್ನಾಗಿದೆ. ವಿನಯ್ ಎಸ್ಪೆಷಲಿ, ವಿನಯ್ದು ಕಾಮಿಡಿ ಟೈಮಿಂಗ್ ನಂಗೆ ತುಂಬಾ ಇಷ್ಟ ಆಯ್ತು. ಜೊತೆಗಿರೋ ಆರ್ಟಿಸ್ಟು ಸಹ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಬ್ರು ಹೀರೋಯಿನ್ ಸ್ವಾದಿಷ್ಟ ಅವರು ಆಮೇಲೆ ಮಲ್ಲಿಕಾ ಅವರು ತುಂಬಾ ಚೆನ್ನಾಗಿ ಕಾಣಿಸ್ತಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಪಾತ್ರಗಳನ್ನ. ಅಂಡ್ ಕಾಮಿಡಿ ಅಂತೂ ಅಲ್ಲಲ್ಲಿ ಅಲ್ಲಲ್ಲಿ ಬರ್ತಾನೆ ಇರುತ್ತೆ. ಸಖತ್ ಮಜವಾಗಿದೆ. ಇಡೀ ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ನೋಡಿದ್ವಿ ನಾವು. ಅಂಡ್ ಪ್ರತಿಯೊಬ್ಬರಿಗೂ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಕೂತ್ಕೊಂಡು ನೋಡ್ಬೇಕು. ಹಾಡುಗಳು ತುಂಬಾ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ಸಿನಿಮಾ ಬಂದ್ಬಿಟ್ಟು ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಕತೆ ಇರೋದು. ಅದಕ್ಕೆ ಇಡೀ ಸಿನಿಮಾ ಎಲ್ಲ ಹಾಡುಗಳು ತುಂಬಾ ಚೆನ್ನಾಗಿದೆ. ಒಂದೊಂದು ಒಂದೊಂದಕ್ಕಿಂತ ಡಿಫ್ರೆಂಟ್ ಆಗಿದೆ. ಒಳ್ಳೆ ಸಿಚುವೇಶನ್ಸ್ ಅಲ್ಲಿ ಬರುತ್ತೆ. ಬಹಳ ಚೆನ್ನಾಗಿದೆ. ಎಲ್ಲರೂ ಒಂದು ಸಿನಿಮಾ ನೋಡ್ಬೇಕು ಅಂತ ನಾನು.
ವಿನಯ್ ಸರ್ ಇಷ್ಟೊಂದು ಕಾಮಿಡಿ ಮಾಡ್ತಾರಂತ ಎಕ್ಸ್ಪೆಕ್ಟೇಷನ್ ಇತ್ತ ನಿಮ್ಗೆ?
ಆದ್ರೆ ಜನರಲ್ ಆಗಿ ಮನೇಲಿ ಕಾಮಿಡಿ ಮಾಡ್ತಾ ಇರ್ತಾನೆ ವಿನು, ಅದು ಕ್ಯಾಶುವಲ್ ಆಗಿ ಬರ್ತಾರೆ. ಅದು ಸಿನಿಮಾಲಂತೂ ಯಾವತ್ತೂ ನೋಡಿರ್ಲಿಲ್ಲ. ಇನ್ಫ್ಯಾಕ್ಟ್ ಅನಂತು ಅಲ್ಲಾಗ್ಲಿ ಬೇರೆ ಸಿನಿಮಾಲು ಸ್ವಲ್ಪ ಸ್ವಲ್ಪ ಆಯ್ತು. ಆದ್ರೆ ಈ ಸಿನಿಮಾ ಪೂರ್ತಿ ಕಾಮಿಡಿ ಅಲ್ವಾ, ತುಂಬಾ ಚೆನ್ನಾಗಿತ್ತು. ನನ್ಗೆ ಸಕ್ಕತ್ ಇಷ್ಟ ಆಯ್ತು. ಕಾಮಿಡಿ ಟೈಮಿಂಗ್ ಆಗ್ಲಿ, ಎಕ್ಸ್ಪ್ರೆಷನ್ಸ್ ಆಗ್ಲಿ, ಅಂಡ್ ಇಡೀ cinema Vinay voice over narration ಅಲ್ಲೇ ನಡೆಯುತ್ತೆ. ಅದು ನನಗೆ ತುಂಬಾ ಇಷ್ಟ ಆಯ್ತು.
ಯಾವ ಸೀನ್ ಇಷ್ಟ ಆಯ್ತು ತುಂಬಾ ನಿಮ್ಗೆ?
ಸ್ಮಾಲ್ ಸ್ಮಾಲ್ ಪಂಚ್ ಡೈಲಾಗ್ಸ್ ಬರುತ್ತಲ್ಲ, ನನಗೆ ತುಂಬಾ ಇಷ್ಟ. ಇನ್ಫ್ಯಾಕ್ಟ್ ಅದು ಪ್ರಮೋಷನ್ ಟೈಮ್ ಸಿನಿಮಾ ರಿಲೀಸ್ ಮುಂಚೆನೆ ಚಿಕ್ಕ ಚಿಕ್ಕದಾಗಿ ಬಿಡ್ತಾ ಇದ್ರು. ಪ್ರತಿಯೊಂದನ್ನು ಸಖತ್ ಪಂಚ್ ಇದೆ. ಅಂಡ್ ಕೆಲವು ಎಕ್ಸ್ಪ್ರೆಷನ್ಸ್ ಇದೆ, ಆಮೇಲೆ ಕೆಲವು ಸಿಚುವೇಶನ್ಸ್ ಅದು ಫಿಲ್ಮ್ ಅಲ್ಲಿ ನೋಡಿದ್ರೆ ಗೊತ್ತಾಗ್ತದೆ. ನಕ್ಕಿ ನಕ್ಕಿ ಸಖತ್ತಾಗಿದೆ, ನಂಗೆ ತುಂಬಾ ಇಷ್ಟ ಆಯ್ತು.
ಎಷ್ಟು ಮಾರ್ಕ್ಸ್ ಕೊಡ್ತಾರೆ ಗುರು? ಗುರು ಎಷ್ಟು ಮಾರ್ಕ್ಸ್ ಕೊಡ್ತಾರೆ ಲಾಸ್ಟ್?
ಅಯ್ಯ, ನಾನು ಯಾವತ್ತು ಯಾವ ಮಾರ್ಕ್ಸ್ ಕೊಡಲ್ಲ, ಮಾರ್ಕ್ಸ್ ಎಲ್ಲ ಜನನೇ ಕೊಡಬೇಕು. ನಾ ಯಾವತ್ತು ಫುಲ್ ಔಟ್ ಆಫ್ ಔಟ್ ಹೇಳ್ತೀನಿ, ಬಟ್ ಜನ ಹೆಂಗ್ ಹೇಳ್ತಾರೆ ಅದನ್ನ ಇನ್ಫ್ಯಾಕ್ಟ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳ್ತಿದ್ದಾರೆ. ಚೆನ್ನಾಗಿ ಒಳ್ಳೆ ರಿವ್ಯೂಸ್ ಬರ್ತಿದೆ ಎಲ್ಲಾ ಕಡೆಯಿಂದ. ಇನ್ ನೋಡ್ಬೇಕು ಇನ್ ಜನ ಈ ಸಿನಿಮಾ ಅವ್ರ ಕೈಯಲ್ಲಿ ಅವ್ರು ಹೆಂಗ್ ಎತ್ಕೊಂಡು ಹೋಗ್ತಾರೆ ಅನ್ನೋದು ಅವ್ರ ಜವಾಬ್ದಾರಿ.
ಸಿದ್ಧಾರ್ಥ್ ಮತ್ತೆ ರನ್ಯಾ ಆಂಟನಿ ಬಂದಾಗ ಆ ಸಿನಿಮಾಗಳು ಎಲ್ಲೋ ಒಂದ್ ಕಡೆ ಏನೋ ಮಿಸ್ ಆಗ್ತಿದೆ ಅಂತ ಅನ್ನಿಸ್ತಾ ಇತ್ತು. ಬಟ್ ಈ ಸಿನಿಮಾ ಆಗಲ್ಲ, ವಿನಯ್ ತುಂಬಾನೇ ಇಷ್ಟ ಆಗ್ತಾರೆ. ಜೊತೆಗೆ ಅಣ್ಣವರು ಇದೇ ರೀತಿ ಸಿಂಪಲ್ ಸಬ್ಜೆಕ್ಟ್ ಗಳನ್ನ ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ರು.
ಹೌದು,
ಸೊ ಇನ್ನು ವಿನಯ್ ಅವರು ಸಿಂಪಲ್ ಆಗಿರೋ ಅದೇ ಸರಳ ಪ್ರೇಮ ಕಥೆಗಳು ಮತ್ತೆ ಸರಳ ಸಾಮಾಜಿಕ ಸ್ಟೋರಿಗಳು ಇರೋ ಸ್ಟೋರಿಗಳನ್ನ ಮಾಡಿದ್ರೆ ಹತ್ರ ಆಗ್ತಾರೆ ಅಂತ ಅನ್ನಿಸ್ತಾ ಇದೆ ಸಿನಿಮಾ ನೋಡಿದ್ರೆ.
ಇನ್ಫ್ಯಾಕ್ಟ್ ವಿನೋದ್ ಮತ್ತೆ ಸುನೀಲ್ ಸರ್ದು ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಅಂಡ್ ನೀವ್ ಹೇಳ್ದಂಗೆನೆ ಅದು ಇಬ್ರದ್ದು ಸಿಂಪ್ಲಿಸಿಟಿ, ಆಮೇಲೆ ಆ ಕಥೆಲಿರೋ ಸಿಂಪ್ಲಿಸಿಟಿ ಚೆನ್ನಾಗಿ ಒಟ್ಟಿಗೆ ಬೆರ್ತಿದೆ. ಆಮೇಲೆ ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ಕ್ರೀನ್ ಅಲ್ಲಿ. ಒಳ್ಳೊಳ್ಳೆ ವಿಷಯಗಳು ಹೇಳಿದ್ದಾರೆ. ಕಾಮಿಡಿನ ತುಂಬಾ ಸಿಂಪಲ್ ಅಂಡ್ ಸ್ಟೋರಿ ಮಾತ್ರ ತುಂಬಾ ಚೆನ್ನಾಗಿದೆ. ಸ್ಟೋರಿ ಅಂತೂ ಹೋಗ್ತಾ ಹೋಗ್ತಾ ನಮ್ಗೆ ಅನ್ಸಲ್ಲ, ಸಕ್ಕ ಟ್ವಿಸ್ಟ್ಗಳಿದೆ, ಚೇಂಜ್ ಓವರ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಒಂದೊಂದು ಸೀನು ರಿವೀಲ್ ಆಗ್ತಾ ಹೋದಾಗ ಒಂಥರ ಏನ್ ಈ ತರ ಎಕ್ಸ್ಪೆಕ್ಟ್ ಮಾಡಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ.
ಮತ್ತೆ ಅಷ್ಟು ಟ್ವಿಸ್ಟ್ಗಳಿದ್ರು ಕನ್ಫ್ಯೂಸ್ ಮಾಡಲ್ಲ ಆಡಿಯನ್ಸ್.
ಎಲ್ಲ ಕನ್ಫ್ಯೂಸ್ ಮಾಡಲ್ಲ, ತುಂಬಾ ಸಿಂಪಲ್ ಆಗಿದೆ, ಎಲ್ಲೂ ಕನ್ಫ್ಯೂಷನ್ ಇಲ್ಲ. ಅಂಡ್ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಮುಗಿದ್ಮೇಲೆ ಸಿನಿಮಾಯಿಂದ ಆಚೆ ಬರ್ತಾ ತುಂಬಾ ಒಳ್ಳೆ ಒಂಥರ ಸಂತೋಷವಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ.
ಅಂಡ್ ಮನೆಯಲ್ಲೂ ಗುರುಗಳು, ಸಿನಿಮಾದಲ್ಲೂ ಗುರುಗಳು ರಾಘಣ್ಣ ಈ ಸಿನಿಮಾದಲ್ಲಿ.
ಹೌದಾ? ಅಯ್ಯೋ ಖಂಡಿತ ಹೌದು. ಪಪ್ಪು ನೋಡೋಕ್ಕೂ ಅವ್ರದ್ದು ಒಂದು ಸ್ಮಾಲ್ ಗೆಸ್ಟ್ ಅಪಿಯರೆನ್ಸ್ ಅಂಡ್ ಅವ್ರ ಕಡೆಯಿಂದನೂ ಒಂದು ಒಳ್ಳೆ ಇಂಪಾರ್ಟೆಂಟ್ ಪಾಯಿಂಟ್ ರಿವೀಲ್ ಆಗುತ್ತೆ ಕಥೆಯಲ್ಲಿ.
ಅವ್ರು
ಅದು ನನಗೆ ತುಂಬಾ ಇಷ್ಟ. ಇನ್ಫ್ಯಾಕ್ಟ್ ಲಾಸ್ಟಲ್ಲೂ ಸಹ ಅವ್ರ ಕಡೆಯಿಂದ ಒಂದು ಪಾಯಿಂಟ್ ರಿವೀಲ್ ಆಗುತ್ತೆ. ಅದೆಲ್ಲರೂ ಸಿನಿಮಾ ಬಂದು ನೋಡಬೇಕು, ತುಂಬಾ ಖುಷಿ ಆಗುತ್ತೆ.
ನಿಮ್ ಸಿನಿಮಾದಲ್ಲೂ ಇರ್ತಾರ ಗೆಸ್ಟ್ ಅಪಿಯರೆನ್ಸ್ ತಂದೆ?
ನೋಡೋಣ, ಸಿನಿಮಾ ನೋಡಿದಾಗ ನೀವ್ ಹೇಳ್ಬೇಕು.
ಅಲ್ಲ, ನಿನ್ನೆ ಪ್ರೀಮಿಯರ್ ಅಲ್ಲಿ ಹೇಳ್ತಾ ಇದ್ರು, ಇವತ್ತು ಕ್ಲಾಸ್ ಬಂದಿದೆ, ಮುಂದಿನ ತಿಂಗಳು ಮಾಸ್ ಬರ್ತದೆ ಅಂತ ನಿಮ್ಮನ್ನೇ ಹೇಳ್ತಾ ಇದ್ರು.
ಹೌದಾ? ಅಯ್ಯೋ thank you, thank you.
So ಅದೇ ಎಕ್ಸ್ಪೆಕ್ಟೇಷನ್ ಅಭಿಮಾನಿಗಳು ಇನ್ನು ಎಷ್ಟು ದಿವಸ?
ಇಲ್ಲ, ರಿಲೀಸ್ ಡೇಟ್ ಸೇಮ್ ಮಾರ್ಚ್ 28. ಇನ್ನೇನು ಒಂದು ವಾರದಲ್ಲಿ ಎಲ್ಲ ಅಪ್ಡೇಟ್ಸ್ ಹೇಳ್ತೀವಿ. ಆಲ್ಮೋಸ್ಟ್ ಸಿನಿಮಾ ಲಾಸ್ಟ್ ಇನ್ನೊಂದು 3 ದಿವಸ ಶೂಟಿಂಗ್ ಇದೆ. ಅದು ಮುಗಿದ್ರೆ ಸಿನಿಮಾ ಕಂಪ್ಲೀಟ್ ಆಗಿ ರೆಡಿ ಆಗಿದೆ. ಅದಾದ ತಕ್ಷಣ ಅಪ್ಡೇಟ್ಸ್ ಹೇಳ್ತೀವಿ. ಒಟ್ನಲ್ಲಿ ಮಾರ್ಚ್ 28 ಅಂತೂ ಫಿಕ್ಸ್.
ಈಗ ವಿನಯ್ಗೆ ಒಂದು ಕ್ವಶನ್ ಕೇಳ್ಬೇಕು. ನಾವು ನೋಡ್ತಾ ಇದ್ವಿ, ಅಶ್ವಿನಿ ಮ್ಯಾಮ್ ನಿಮ್ಗೆ ಏನೋ ಹೇಳ್ತಾ ಇದ್ರು, ಏನದು ಅಂತ.
ಪಿಕ್ಚರ್ ಚೆನ್ನಾಗಿದೆ, ಬಾ ಮನೆಗೆ ಊಟ ಮಾಡೋಣ ಅಂತ.
ತುಂಬಾ ಇಷ್ಟ ಆಯ್ತು ಅಂತಾನೆ ಏನೋ ಹೇಳ್ತಾ ಇದ್ರು ನಿಮ್ಗೆ.
ಆಂಟಿಗೆ ತುಂಬಾ ಇಷ್ಟ ಆಯ್ತು. ತುಂಬಾ ದಿನ ಆದ್ಮೇಲೆ ಒಂದು ಈ ತರ ಒಂದು ಸಿನಿಮಾ ನೋಡಿದ್ದೀನಿ, ತುಂಬಾ ಇಷ್ಟ ಆಯ್ತು. ಫ್ಯಾಮಿಲಿ ಎಂಟರ್ಟೈನಿಂಗ್ ಬೇರೆ. ಒಳ್ಳೆ ಎಲ್ಲರಿಗೂ ಒಂದೇನಂದ್ರೆ ಈ ಸಿನಿಮಾದಲ್ಲಿ ಎರಡು ಕ್ಲೈಮ್ಯಾಕ್ಸ್ ಇದೆ. ಸೊ ಫಸ್ಟ್ ಕ್ಲೈಮ್ಯಾಕ್ಸ್ ಆದ್ಮೇಲೆ ಸೆಕೆಂಡ್ ಕ್ಲೈಮ್ಯಾಕ್ಸ್ ಇದೆ. ಸೊ ಆ ಕ್ಲೈಮ್ಯಾಕ್ಸ್ ಒಂದು ಟ್ವಿಸ್ಟ್ ಕೊಡೋದು. ಸೊ ಎಲ್ಲರೂ ಅದೇ ಹೇಳ್ತಾರೆ, ವೇಟ್ ಟಿಲ್ the end ಅಂತ ಹೇಳ್ತಾರಲ್ಲ, ಸೊ ಕೊನೆವರೆಗೂ ಕಾಯ್ದು ಆ ಕ್ಲೈಮ್ಯಾಕ್ಸ್ ನೋಡ್ಕೊಂಡು.
ಪರ್ಟಿಕ್ಯುಲರ್ಲಿ ನಿಮ್ಗೆ ನಿಮ್ ಪಾತ್ರ ನಿಮ್ಗೆ ಎಷ್ಟು ಇಷ್ಟ ಆಯ್ತು ಅಂತ? Because ನಾವು ವಿನಯ್ನ ಹೊರಗಡೆ ನೋಡಿದಾಗ ಈ ತರ ನೋಡಲ್ಲ, ಆದ್ರೆ ಮನೆ ಒಳಗಡೆ ನೋಡಿದೀವಿ ಈ ತರ ವಿನಯ್ ಯಾವಾಗ್ಲೂ ಅಶ್ವಿನಿ ಮ್ಯಾಮ್ ಹಿಂದೆ ಚೆನ್ನಾಗಿ ಇದು ಮಾತಾಡ್ಕೊಂಡು ಇರ್ತೀರಾ.
ಹಾ,
ಸೊ ಈಗ ಇಲ್ಲಿ ಈ ಪಾತ್ರ ಸ್ಪೆಷಲಿ ನಿಮ್ಗೆ ಎಷ್ಟು ಇಷ್ಟ ಆಯ್ತು?
ನಂಗೆ ಈ ಪಾತ್ರ ತುಂಬಾ ಇಷ್ಟ ಆಯ್ತು. ಅತಿಶಯ್ ಕ್ಯಾರೆಕ್ಟರೇ ಅಷ್ಟು ಚೆನ್ನಾಗಿದೆ, ತುಂಬಾ ಒಳ್ಳೆ ವ್ಯಕ್ತಿತ್ವ, ಆಮೇಲೆ ಅವ್ರದ್ದು ಒಳ್ಳೆ ಒಂದಷ್ಟು ಪ್ರಿನ್ಸಿಪಲ್ಸು, ಆಮೇಲೆ ಒಂದು ಇರೋ ಎರಡು ಆಸೆ. ಆಮೇಲೆ ಅದೇ ಈ ಸಿನಿಮಾದಲ್ಲಿ ಅತಿಶಯ ಕ್ಯಾರೆಕ್ಟರ್ ಏನಕ್ಕೆ ಇನ್ನೊಂದು ಇಷ್ಟ ಆಗುತ್ತೆ ಅಂದ್ರೆ, ಅತಿಶಯ ಕ್ಯಾರೆಕ್ಟರ್ ಜನಕ್ಕೆ ಏನ್ ಹೇಳ್ಬೇಕು ಅಂದ್ರೆ, ಜೀವನದಲ್ಲಿ ಜಾಸ್ತಿ ಸ್ಟ್ರೆಸ್ ತೊಗೊಂಡ್ಬೇಡಿ, ಯಾಕಂದ್ರೆ ಟ್ರಸ್ಟ್ ಮಾಡಿ. ಸೊ ನಿಮ್ಮಲ್ಲಿ ನಿಮ್ಮ ಒಂದು ಆ ಟ್ರಸ್ಟ್ ಇದ್ರೆ ನಿಮ್ಗೆ ಏನ್ ಬೇಕಾದ್ರೂ ಲೈಫಲ್ಲಿ ಸಿಗುತ್ತೆ ಅಂತ. ಸೊ ಆ ಪಾಯಿಂಟ್ ತುಂಬಾ ಚೆನ್ನಾಗಿ ಸುನಿ ಅವರು ತೋರಿಸಿದ್ದಾರೆ. ಆ ಪಾಯಿಂಟ್ ತುಂಬಾ ಇಷ್ಟ. ಅದು ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಒಳ್ಳೆ ರಿಯಾಕ್ಷನ್ಸ್ ಇದೆ. ಮೊದಲ ಸ್ಟಾರ್ ಈ ಸಿನಿಮಾಕ್ಕೆ ಬಂದು ನಮ್ಮ ಸುನಿ ಅವರು. ಒಂದು ಎಕ್ಸಲೆಂಟ್ ರೈಟಿಂಗ್, ಆಮೇಲೆ ಎಕ್ಸಲೆಂಟ್ ಡೈರೆಕ್ಷನ್ನು, ತುಂಬ ಖುಷಿ. ನಾನು ಫಸ್ಟು thanks ಹೇಳಬೇಕಾಗಿರೋದು ಸುನಿ ಅವ್ರಿಗೆ. ಸೊ ತುಂಬ ಒಳ್ಳೆ ಸಿನಿಮಾ ಮಾಡಿದ್ದಾರೆ, ನನ್ನಂತೂ ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ತುಂಬ ಖುಷಿ ಅದಕ್ಕೆ. ಆಮೇಲೆ ಪ್ರೀತಿ, ಇದರಲ್ಲಿ ಒಂದು ಸರಳ ಪ್ರೇಮ ಕತೆ. ಪ್ರೀತಿನ ಬರೀ ಒಂದು ಹುಡುಗ ಹುಡುಗಿ ಮಧ್ಯ ಇರೋ ಪ್ರೀತಿ ಅಲ್ಲ, ಎಲ್ಲರ ನಡುವೆ ಇರೋ ಪ್ರೀತಿ ಬಗ್ಗೆ ತುಂಬ ತೋರಿಸಿದ್ದಾರೆ. ಒಂದು ಫ್ಯಾಮಿಲಿಯಲ್ಲಿ ಅಪ್ಪನ ಜೊತೆ ಪ್ರೀತಿ ಒಂಥರ ಇರುತ್ತೆ, ಅಮ್ಮನ ಜೊತೆ ಪ್ರೀತಿ ಒಂಥರ ಇದೆ, ಅಜ್ಜಿ ಜೊತೆ ಪ್ರೀತಿ ಒಂಥರ ಇರುತ್ತೆ, ಫ್ರೆಂಡ್ಸ್ ಜೊತೆ ಪ್ರೀತಿ ಒಂಥರ ಇದೆ, ಆಮೇಲೆ ಅವ್ರ ಪಾರ್ಟ್ನರ್ ಜೊತೆ ಪ್ರೀತಿ ಒಂಥರ ಇದೆ. ಅದರಲ್ಲಿ ಏನು ಒಂದೇ ಒಂದು ತೋರಿಸುತ್ತೆ ಅಂದರೆ, ಏನಾಗಬೇಕು ಅದು ಹಾಗೇ ಆಗುತ್ತೆ. ಸೊ ಜಾಸ್ತಿ ಯೋಚನೆ ಮಾಡಬೇಡಿ, ಜಾಸ್ತಿ ಟೆನ್ಷನ್ ತೊಗೊಂಡ್ಬೇಡಿ. ಲೈಫ್ ಯಾವಾಗಲೂ ಚೆನ್ನಾಗಿದ್ದೇ ಇರುತ್ತೆ, ಅದ್ರ ಮೇಲೆ ಟ್ರಸ್ಟ್ ಮಾಡಬೇಕು ಅಷ್ಟೇ. ಸೊ ನನಗಂತೂ ತುಂಬ ಖುಷಿ ಆಗ್ತಿದೆ ಅಷ್ಟೇ. ಬೇರೆ
ಆ್ಯಂಡ್ ಸ್ಪೆಷಲಿ ಬಾಲ್ಕನಿಲಿ ಹೋಗಿಲ್ಲ ನಾವು ಸಿನಿಮಾಗೆ, ಸೆಕೆಂಡ್ ಕ್ಲಾಸಲ್ಲಿ ಹೋಗಿದ್ವಿ. ಒಂದು ಜನ ಮಾತಾಡ್ತಾ ಇದ್ರು, ಗುರು ವಿನಯ್ ರಾಜ್ಕುಮಾರ್ಗೆ ಪರ್ಫೆಕ್ಟ್ ಸಿನಿಮಾ ಇದು, ತುಂಬಾ ಸರಳವಾಗಿ ಮಾಡಿದ್ದಾರೆ, ಎಲ್ರಿಗೂ ಹಾರ್ಟ್ ಟಚ್ ಆಗ್ತಿದೆ ಅಂತ. ಈ ಥರದ್ದು ಹಾರ್ಟ್ಲಿ ಒಪಿನಿಯನ್ ಆಡಿಯನ್ಸ್ ಇಂದ ಬಂದಾಗ ಆಸ್ ಆಕ್ಟರ್ ಆಗಿ ಹೇಗೆ ಫೀಲ್ ಮಾಡ್ತೀರಿ?
ಹಾಂ, ಅದೇ ನಿನ್ನೆ ರಾತ್ರಿಯಿಂದ ನಿನ್ನೆ ಪೇಡ್ ಪ್ರೀಮಿಯರ್ಸ್ ಇತ್ತು, ಅದಕ್ಕೆಲ್ಲ ಪ್ರಚಾರಕ್ಕೆ ಹೋಗಿದ್ವಿ. ಅಲ್ಲಿ ಅವರ ರಿಯಲ್ ಆಡಿಯನ್ಸ್ದು ಏನಾದರೂ ರಿಯಾಕ್ಷನ್ ನೋಡ್ತಿದ್ರೇ ತುಂಬ ಖುಷಿ ಆಗುತ್ತೆ. ಸೊ ಇಷ್ಟು ದಿನ ಶ್ರಮ ತೊಗೊಂಡಿದ್ದಕ್ಕೆ ಎಲ್ಲ ಪೇ ಆಫ್ ಆಯಿತು, ತುಂಬ ಖುಷಿ ಆಗ್ತಾಯಿದೆ. ಹಾಂ
ಆ್ಯಂಡ್ ಸಿನಿಮಾ ನೋಡೋರು ಒಂದು ಮಾತಾಡ್ತಾರೆ, ಅಣ್ಣವ್ರ ಮೊಮ್ಮಗ ಗುರು ಪರ್ಫೆಕ್ಟ್ ಆಗಿರುವಂತಹ ಪಿಚ್ಚಲ್ಲಿ ಒಂದು ಸರಳ ಪ್ರೇಮ ಕಥೆ ಮೂಲಕ ಸಿನಿಮಾಗಳನ್ನು ಕಂಟಿನ್ಯೂ ಮಾಡಬೇಕು ಅಂತಿದ್ದಾರೆ.
ಹಾಂ
ಸುನಿ ಅವರದಕ್ಕೊಂದು ವ್ಯಾಖ್ಯಾನ ಬರೆದಿದ್ದಾರೆ. ನೆಕ್ಸ್ಟ್ ನಿಮ್ಮ ಲೈನಪ್ಗಳು ಜನರಲ್ ಆಗಿ ಸಿನಿಮಾ ಬಗ್ಗೆ ನಿಮ್ಮ ಕರಿಯರ್.
ನೆಕ್ಸ್ಟ್ ಈಗ ರಿಲೀಸ್ಗೆ ರೆಡಿ ಇದೆ ಅಂದೊಂದಿತ್ತು ಕಾಲ, ಪೆಪೆ, ಆಮೇಲೆ ಗ್ರಾಮಾಯಣ ಶೂಟ್ ಮಾಡ್ತಾ ಇದ್ದೀನಿ. ಸೊ ಈ ವರ್ಷ ಸಾಕಷ್ಟು ಸಿನಿಮಾಗಳು ಬರುತ್ತೆ. ಈಗ ಒಂದು ಬ್ರೇಕ್ ತೊಗೊಂಡಿದ್ದೆ 4 ವರ್ಷ. ಸೊ ಈ ವರ್ಷದಿಂದ ಸಾಕಷ್ಟು ಸಿನಿಮಾಗಳು ಬರುತ್ತೆ, ನಿಮ್ಮೆಲ್ಲರನ್ನೂ ಇಷ್ಟಪಡ್ತೀನಿ.
ಒಂದು ಸರಳ ಪ್ರೇಮ ಕಥೆ ಮೂಲಕ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಾಗಿವೆ.
ಹೌದು. ಹಾಂ, ಬೇರೆ ಏನು ಅಷ್ಟೇ. ಅದೇ ಈಗ ನೆಕ್ಸ್ಟು ನಿಮ್ಮ ಕೈಯಲ್ಲೇ ಇರೋದು, ನೀವು ಇದನ್ನ ಎಲ್ಲ ಆಡಿಯನ್ಸ್ಗೆ ತಲುಪಿಸಿ, ಎಲ್ಲ ಫ್ಯಾನ್ಸ್ಗೆ ತಲುಪಿಸಿ, ಎಲ್ಲರಿಗೂ ಸಿನಿಮಾ ಇಷ್ಟ ಆಗುತ್ತೆ. ಆಮೇಲೆ ಏನಂತಾರೆ, ಇದು ರಾಮ್ ಕಾಮ್ ಸಿನಿಮಾ ಅಲ್ಲ, ಒಂದು ಲವ್ ಸ್ಟೋರಿ ಅಂದರೆ ಸಾಕಷ್ಟು ಸಮಾಧಾನ ಕೊಡುತ್ತೆ ಮನಸ್ಸಿಗೆ, ಆಮೇಲೆ ಸಾಕಷ್ಟು ಖುಷಿ ಕೊಡುತ್ತೆ. ಸೊ ಚಿತ್ರಮಂದಿರದಿಂದ ಆಚೆ ಬಂದಾಗ ಒಂದು ಪ್ಲೆಸೆಂಟ್ ಫೀಲಲ್ಲಿ ಹೋಗಬೇಕು. ಬಟ್ ಅದೇ ಇದರಲ್ಲಿ ಮೇಯ್ನ್ ಅಂದರೆ ಇವತ್ತು ಏನಂದರೆ ತುಂಬ ಮಿಸ್ ಮಾಡ್ಕೊತಿರೋದಂದರೆ ನಮ್ಮ ಚಿಕ್ಕಪ್ಪನ, ಅವ್ರು ಇರಬೇಕಾಯ್ತು. So thank you.
and ಜೊತೆಗೆ ಮೊನ್ನೆ ಇವೆಂಟಲ್ಲಿ ಯುವ ಅವರು ಮಾತಾಡ್ತಾರೆ, ಒಂದು ಸರಳ ಪ್ರೇಮ ಕಥೆ ಯಾಕೆ ಗೆಲ್ಲಬೇಕು ಅಂತಂದ್ರೆ ನನ್ನ ಬದುಕಿನ ಸಿನಿ ಜರ್ನಿಗೆ ನನ್ನ ಅಣ್ಣ ದೊಡ್ಡ ಸ್ಟ್ರೆಂತ್ ಅಂದ್ರು.
ಹ್ಞೂ,
ಆ ಸ್ಟ್ರೆಂತ್ ಅನ್ನೋಂಥ ಫೀಲಿಂಗಲ್ಲಿ ಪ್ರತಿಯೊಬ್ರು ಬಂದವರು, ಅಣ್ಣವರು ಬಂದವರು, ನಿಮ್ಮ ಚಿಕ್ಕಪ್ಪರು ಬಂದವರು, ಈ ಥರದ ಒಂದು ಬಾಂಡಿಂಗ್ ಫ್ಯಾಮಿಲಿ ಅಂತಲ್ಲ, ಜನರೇ ಮಾತಾಡ್ತಾ ಹೋಗ್ತಾರೆ ಇದ್ರ ಬಗ್ಗೆ.
ಅದೇ ಅಣ್ಣ ತಮ್ಮದಿದ್ರಂದರೆ ಇದೇ ಥರ ಇರಬೇಕಲ್ಲ. ಸೊ ನಾನು ಯಾವಾಗಲೂ ಅವನ ಜೊತೆ ಇರ್ತೀನಿ, ಅವ್ನು ಯಾವಾಗಲೂ ನನ್ನ ಜೊತೆ ಇರ್ತಾನೆ. ಸೊ ಎಲ್ಲರೂ ಹಂಗೆ ಇರಬೇಕು, ಅದೇ ಥರ ಎಕ್ಸಾಂಪಲ್ ಥರ. ಹಾಂ.
ನಿಮ್ಮ ಪಾತ್ರ ಎಕ್ಸಾಕ್ಟ್ಲಿ ಕನ್ಫ್ಯೂಸ್ ಆಗ್ತಾನೆ ಹೋಯ್ತು ಕೊನೆವರೆಗೂ.
ತುಂಬ ಎಮೋಷ್ನಲ್ ಆಗಿದೆ, ಏನು ಮಾತಾಡೋ ಅಂತ ಗೊತ್ತಿಲ್ಲ. Thank you Suni sir, just thank you ಅಷ್ಟೇ.
ಅಲ್ಲ, ಯೂಶಲಿ ಪ್ರತಿ ಇಂಟರ್ವ್ಯೂಲ್ಲಿ ಕೂಡ ನೀವು ಯಾರ ಜೊತೆಗೂ ಜಾಸ್ತಿ ಮಾತಾಡಲಿಲ್ಲ, ಬಟ್ ನಮ್ಗೆ ಈಗ ಗೊತ್ತಾಯ್ತು ಯಾಕೆ ಮಾತಾಡಲಿಲ್ಲ ಅಂತ. ನೀವು ಸುನೀಲ್ ಸರ್ ಹೇಳಿರಲಿಲ್ಲ ಮಾತಾಡಬೇಡ ಅಂತ, ಬಟ್ ನಿಮ್ಮ ಪಾತ್ರ ಆ ರೀತಿ ಮಾತಾಡಿದ್ರಂಗೆ ಮಾಡಿತ್ತಲ್ವಾ ಎಕ್ಸಾಕ್ಟ್ಲಿ?
ಸಾರಿ, ಏನೋ
ಯಾವ ಇಂಟರ್ವ್ಯೂಗಳಲ್ಲೂ ನೀವು ಜಾಸ್ತಿ ಮಾತಾಡಲಿಲ್ಲ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ, ಮೋಸ್ಟ್ಲಿ ಇದಕ್ಕೆ ನಾ ಅಂತ.
ಓಕೆ, ಮೇ ಬಿ ಅದೇ ಅನುರಾಗ ಪಾತ್ರ ನಿಮಗೆ ಇಷ್ಟ ಆಗಬೇಕು, ಅದಕ್ಕೆ ಆಮೇಲೆ ಮಾತಾಡೋಣ ಅಂತ.
ಓಕೆ, ಹೇಗಿದೆ ನಿಮ್ಮ ಅಂದರೆ ಸರೌಂಡಿಂಗ್ ಈ ಥರದ ಎಮೋಷ್ನಲಿ ಜನ ಅಂದ್ರೆ ಪ್ರತಿಯೊಬ್ಬರು ಸಿನಿಮಾನ ತುಂಬ ಚೆನ್ನಾಗಿ ಕನೆಕ್ಟ್ ಆಗಿದ್ದಾರೆ.
ಹೌದು, ಆ್ಯಕ್ಚುಲಿ ನಿನ್ನೆ ನೋಡಿದ್ದೇವೆ, ಸ್ವಲ್ಪ ಪ್ರೀಮಿಯರ್ ರೆಸ್ಪಾನ್ಸ್ ಚೆನ್ನಾಗಿತ್ತು. ಬಟ್ ಇವತ್ತು ಪೂರಾ ಪಿಕ್ಚರ್ ನೋಡಿದ್ದಕ್ಕೆ ಆಮೇಲೆ I have no words to say. ಎಲ್ರಿಗೂ ಅನುರಾಗ ಇಷ್ಟ ಆಗತ್ತೆ ಅಂತ ಅಂದ್ಕೊತೀವಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.
Sir ಹೇಳಿದ್ರಿ ಅಂದರೆ ಫಸ್ಟ್ ಬಾಲ್ ಫ್ರೀ ಹಿಟ್ಟು ಅಂತ, ಇವತ್ತು ನೋಡಿದಾಗ ಅನಿಸ್ತಿದೆ ಎಕ್ಸಾಕ್ಟ್ಲಿ?
ಹಾಂ ಹೌದು, ಖಂಡಿತವಾಗ್ಲೂ. ಮೊದಲೇ ನಾವು ಹೇಳಿದ್ವಿ, ನಾವು ಒಳ್ಳೆ ಸಿನಿಮಾನೇ ಮಾಡಿದ್ದೀವಿ ಅಂತ. ಈ ಜನಗಳ ರಿಯಾಕ್ಷನ್ ನೋಡಿದ್ಮೇಲೆ ನಿನ್ನೆವರೆಗೂ ತೃಪ್ತಿ ಇತ್ತು, ಇವತ್ತು ಸಂತೃಪ್ತಿ ಆಗಿದೆ ನಮಗೂ. ಆಮೇಲೆ ಎರಡು ವಿಷಯ ಹೇಳಲೇಬೇಕು.
ಹಾಂ, ಪ್ಲೀಸ್.
Media ದವರು ಎಲ್ಲ ಹೊರಗಡೆ ಬಂದುಬಿಟ್ರಿ ಲಾಸ್ಟ್ ಒಂದು 10 ನಿಮಿಷ ಇದ್ದಾಗೆ. ಕೊನೆ ಟೈಟಲ್ ಕಾರ್ಡ್ ಆಗೋವರೆಗೂ ದಯವಿಟ್ಟು ನೋಡಿ. ಆಮೇಲೆ ಇನ್ನೊಂದು ಕ್ಲೈಮ್ಯಾಕ್ಸ್, ಸಿನಿಮಾ ನೋಡಿರೋರು ಕ್ಲೈಮ್ಯಾಕ್ಸ್ನ ಯಾರಿಗೂ ಪುನಃ ಬರೋರ್ಗೆ ಹೇಳಕ್ಕೆ ಹೋಗ್ಬೇಡಿ, ಆ ಸಿನಿಮಾ ಮಜಾ ಹೊರ್ಟೋಗುತ್ತೆ.
ಅಜ್ಜಿ ಮೊಮ್ಮಗ ಇರ್ಬೋದು, ಅಥವಾ ಅಪ್ಪ ಮಗನ ಬಾಂಡಿಂಗ್ ಇರ್ಬೋದು, ಅಥವಾ ಲವ್ ಎಲಿಮೆಂಟ್ಸ್ ಇರ್ಬೋದು, ಎಲ್ಲ ವರ್ಕ್ ಆಗಿದೆ. ಅಂದರೆ ಥಿಯೇಟ್ರಲ್ಲಿ ಕೂತ್ಕೊಂಡು ನಾನು ಹಿಂಗೆ ನೋಡ್ತಾ ಇರಲಿಲ್ಲ ಸ್ಕ್ರೀನ್ನ, ಹಿಂಗೆ ಆಡಿಯನ್ಸ್ನ ನೋಡ್ತಾ ಇದ್ದಿದ್ದು. ಸೊ ಎವ್ರಿ ಸೀನ್ ನಾವೇನು ಅಂದ್ಕೊಂಡಿದ್ವಿ ಎಲ್ಲ ವರ್ಕ್ ಆಗಿದೆ.
ಬಟ್ ಯೂಶಲಿ ಸುನಿ ಅವರು ಫಾರ್ಮ್ಯಾಟ್ನ ಬಿಟ್ಟು ಒಂದಷ್ಟು ಎಮೋಷನಲಿ ಟಚ್ ಮಾಡಿ ಮತ್ತೆ ವಾಪಸ್ ಹೋಗ್ಬಿಡ್ತಿದ್ದಾರೆ, ರೈಟ್?
ಅದೇ ನಾನೇನಾದ್ರು ಹೊಸ್ದಾಗಿ ಟ್ರೈ ಮಾಡೋಕೆ ಹೋದಾಗ ಜನ ರಿಸಲ್ಟ್ ಕೊಡಲಿಲ್ಲ ಅಂದರೆ ಅವಾಗ ಮತ್ತೆ ಈ ಟ್ರ್ಯಾಕಿಗೆ ಬರ್ತೀನಿ. ಬಟ್ ಈ ಟ್ರ್ಯಾಕ್ ಯಾವತ್ತೂ ಕೈ ಹಿಡಿದಿದೆ ನನಗೆ. ಸೊ ಇದು ಒಂದು ಸರಳ ಪ್ರೇಮ ಕಥೆನೂ ಕೈ ಹಿಡಿದಿದೆ ಅಂತ ಅನ್ಸುತ್ತೆ.
ಬಟ್ ಇಲ್ಲಿ ತುಂಬ ಎಮೋಷನಲಿ ಕನೆಕ್ಟ್ ಆಗಿದ್ದಾರೆ ಸುನಿ ಅವರು ಸಿನಿಮಾ ರಂಗ ಜೊತೆಗೆ ಮತ್ತು ಆಡಿಯನ್ಸ್ ಜೊತೆಗೆ, ನಾರ್ಮಲ್ ಸಿನಿಮಾಗಳನ್ನ ಬಿಟ್ಟು ಈ ಸ್ಪೆಷಲಿ ಈ ಸಿನಿಮಾ.
ಅಂದರೆ ಸ್ವಲ್ಪ ಫೀಲ್ ಜಾಸ್ತಿ ಇದೆ. ಅದೇ ಜನ ಆ ಎಮೋಷ್ನಲ್ ಆಗಿದ್ದಾರೆ, ಆ ಕಾಮಿಡಿಗೆ ನಕ್ಕಿದ್ದಾರೆ. ಸೊ
ಅಲ್ಲ, ನಿಮ್ಮ ಮಾತಲ್ಲಿ ಎಮೋಷನಲ್ ಇದೆ ಈಗ ಎಕ್ಸಾಕ್ಟ್ಲಿ, ಆ ಫೀಲ್ ಇದೆ ಎಕ್ಸಾಕ್ಟ್ಲಿ.
ಅಂದರೆ ನಾನು ಅಳ್ಬೇಕಾಗಿ ಗೆಲುವಿಗೋಸ್ಕರ ಕಣ್ಣೀರು ಹಾಕ್ಬೇಕಾ?
ಇಲ್ಲ, ಎಮೋಷನಲ್ ಫೀಲ್ ಇಲ್ಲ, ಫೀಲ್ ಆಗ್ತಿದೆ ಎಕ್ಸಾಕ್ಟ್ಲಿ ಎಮೋಷನ್.
ನಿನ್ನೆನೇ ನಾನು ಎಮೋಷ್ನಲ್ ಆದೆ, ಯಾಕಂದರೆ ನಿನ್ನೆ ನೋಡಿದ ಫಸ್ಟ್ ಶೋಗಳಲ್ವ, ಅಲ್ಲಿನ ಆಡಿಯನ್ಸ್ ರಿಸಲ್ಟ್ಗೆ ಅಲ್ಲಿಂದಕ್ಕೆ ನಿನ್ನೆ ಎಮೋಷನ್ ಆದೆ. ನಿನ್ನೆ 4 ಶೋಸ್ ರಿಸಲ್ಟ್ಗಳು ನೋಡಿರೋದ್ರಿಂದ ಇವತ್ತು ಆಮೇಲೆ ಇಲ್ಲಿ ಸ್ವಲ್ಪ ರಾಜವಂಶದ ಅಭಿಮಾನಿಗಳಿರೋದ್ರಿಂದ ಇದು ಎಕ್ಸ್ಪೆಕ್ಟೆಡ್ ಇತ್ತು ಇದು. ಸೊ ಕೂಲಾಗಿದ್ದೀನಿ. ಎಲ್ಲರೂ ವಿನಯ್ ಸರ್ ಗೆದ್ದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ನೋಡೋಣ.
ಮೂವಿ ತುಂಬಾನೇ ಚೆನ್ನಾಗಿದೆ, ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ. ಸೊ ಎಲ್ಲರೂ ದಯವಿಟ್ಟು ಚಿತ್ರಮಂದಿರಗಳಿಗೆ ಬಂದು ಮೂವಿನ ನೋಡಿ ಯಶಸ್ವಿಗೊಳಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಂತ ಚಿಕ್ಕ ವಯಸ್ಸಿಂದ ಹಿಡಿದು ದೊಡ್ಡೋರ್ವರೆಗೂ ಮೂವಿ ನೋಡ್ಬೋದು. ನಾವು ಪುನೀತ್ ರಾಜ್ಕುಮಾರ್ ಸರ್ ಮೂವಿನ ಹೇಗೆ ಎಂಜಾಯ್ ಮಾಡ್ತಿದ್ವಿ, ಇನ್ the same way ಇವಾಗ ನಾವು ವಿನಯ್ ರಾಜ್ಕುಮಾರ್ ಸರ್ ಮೂವಿನೂ ನೋಡಬಹುದು. ನನಗೆ ಮೂವಿ ನೋಡ್ತಾ ನೋಡ್ತಾ ಲೈಕ್ ಕಂಪ್ಲೀಟ್ ಓಕೆ ಸೇಮ್ ಇವಾಗ ಅವ್ರ ಫ್ಯಾಮಿಲಿಯಲ್ಲೇ ನಡೆದು ಬಂದಿರೋ ಥರ ಇವಾಗ ಯಾವುದೇ ರೀತಿ ಅಸಭ್ಯವಾಗಿ ಮಾತಾಗ್ಲಿ ಏನಾಗ್ಲಿ ಒಂದೂ ಇಲ್ಲ. ಲೈಕ್ ಯಾ, ನಾನು ಮುಂಚೆನೇ ಹೇಳ್ದಂಗೆ ಸೇಮ್ ಪುನೀತ್ ರಾಜ್ಕುಮಾರ್ ಸರ್ ಮೂವಿ ನೋಡ್ಬೇಕಾದ್ರೆ ಹೇಗೆ ಫೀಲ್ ಬರ್ತಾ ಇತ್ತು ಹಾಗೆ ಇದೆ ಸರ್. ಮೂವಿ ತುಂಬಾ ಚೆನ್ನಾಗಿದೆ.
ಅಲ್ಲ, ಒಂದು ಸರಳ ಪ್ರೇಮ ಕಥೆ ಅಂತ ಹೇಳಿದಾಗ ಒಂದು ಹಾರ್ಟ್ ಟಚಿಂಗ್ ಸ್ಟೋರಿ ಇದ್ದೇ ಇರುತ್ತೆ, ಹಾರ್ಟ್ ಟಚಿಂಗ್ ಪಾಯಿಂಟ್. ಈ ಸಿನಿಮಾದಲ್ಲಿ ನಿಮ್ಗೆ ತುಂಬಾ ಹಾರ್ಟ್ ಟಚಿಂಗ್ ಪಾಯಿಂಟ್ ಯಾವುದು?
ಸರ್, ಪ್ರತಿಯೊಬ್ರು ಅವ್ರವ್ರದ್ದಾದಂಥ ಎಫರ್ಟ್ಸ್ ಹಾಕಿದ್ದಾರೆ ಆ್ಯಂಡ್ ಪ್ರತಿಯೊಂದು ಜಾಗದಲ್ಲೂ ಅಷ್ಟೇ. ಇವಾಗ ಸುನೀಲ್ ಸರ್ ಮೂವಿ ಅಂತ ಬಂದಾಗ ನಮಗೆ ಗೊತ್ತು ಅವರು ಎಷ್ಟು ಲೈಕ್ ಆ್ಯಕ್ಟಿಂಗಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ. ಪ್ರತಿಯೊಬ್ಬರು ಅಷ್ಟೇ ಸರ್, ಎಲ್ಲ ಕಡೆ ಆ್ಯಕ್ಟಿಂಗಿಗೆ ತುಂಬಾನೇ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಎಲ್ಲ ಕಡೆ ಚೆನ್ನಾಗಿ ಬಂದಿದೆ ಎಲ್ಲದೂ.
ಕ್ಲೈಮ್ಯಾಕ್ಸ್ ಎಕ್ಸ್ಪೆಕ್ಟ್ ಮಾಡಿದ್ರೆ ಈ ತರ ಇರುತ್ತೆ ಅಂತ?
ಖಂಡಿತವಾಗ್ಲೂ ಇಲ್ಲ. ಬಟ್ ಏನೋ ನಾನು ಅನ್ಕೊಂಡಿದ್ದೆ ಮೇ ಬಿ ಅವರಿಬ್ಬರ ಅಂಡರ್ಸ್ಟ್ಯಾಂಡಿಂಗಲ್ಲಿ ಒಂದಾಗ್ಬಿಡ್ತಾರೆ ಅಂತ. ಬಟ್ ಕ್ಲೈಮ್ಯಾಕ್ಸ್ ನೋಡಿದಾಗ ವಾವ್, ಹಿಂಗೂ ಆಗ್ಬೋದಲ್ವಾ, ಟ್ರೂ ಲವ್ ನೆವರ್ ಎಂಡ್ಸ್. ಅವ್ರಿಗೇನು ಇಷ್ಟ ಆಯ್ತು ಅದೇ ಆಯ್ತು, ಇವ್ರಿಗೇನು ಇಷ್ಟ ಆಯ್ತು ಅದೇ ಆಯ್ತು. ಸೊ ಯಾ, ತುಂಬಾ ಚೆನ್ನಾಗಿದೆ ಕ್ಲೈಮ್ಯಾಕ್ಸ್ ಎಲ್ಲ ಚೆನ್ನಾಗಿದೆ.
Sir, 5 out of 5 ಕೊಡ್ತೀನಿ ಸರ್.
ಅದೇ ಖುಷಿ ಆಗ್ತದೆ. ಇದೊಂದು ದೊಡ್ಡ ಸಿನಿಮಾ, ಸುನಿ ಸರ್ ಅಂತ ಸ್ಟಾರ್ ಡೈರೆಕ್ಟರ್ ಮಾಡಿದ್ದು, ಜೊತೆಲಿ ವಿನಯ್ ಸರ್, ರಾಜ್ಕುಮಾರ್ ಫ್ಯಾಮ್ಲಿಯವ್ರ ಮೂರನೇ ಕುಡಿ ಅಣ್ಣವ್ರದ್ದು. ಹಾಗಾಗಿ ತುಂಬಾ ಖುಷಿ ಆಗ್ತದೆ ಮತ್ತು ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತದೆ ಮೂವಿ ಬಗ್ಗೆ, ಮ್ಯೂಸಿಕ್ ಬಗ್ಗೆ. ಹಾಗಾಗಿ ತುಂಬ ಖುಷಿಯಲ್ಲಿದ್ದೀನಿ ಇವತ್ತು.
ಸುನಿ ಅವ್ರು ಹೇಳ್ತಾ ಇದ್ರು, ವೀರ್ ಸಮರ್ಥ ಅವರ ಆ ಟ್ಯಾಲೆಂಟ್ನ ತುಂಬಾ ಜನಕ್ಕೆ ಗೊತ್ತಿಲ್ಲ ಹೆಂಗ್ ತಗ್ಸ್ಬೇಕಂತ. ಆ ಒಂದು ಪರ್ಟಿಕ್ಯುಲರ್ ನೋಟಿಗೆ ನೀವೇ ಏನ್ ರಿಯಾಕ್ಟ್ ಮಾಡ್ತೀರಾ?
ಖಂಡಿತ ಅವರು ಸುನಿ ಸರ್ ಏನಂದರೆ, ನಾನು ಕಾರಂಜಿ ಮೂವಿಯಿಂದ ಮತ್ತು ಆವಾಗಿಂದ ನನಗೆ ತುಂಬ ನಿಮ್ಮ ಸಂಗೀತ ಇಷ್ಟ ಅಂತ ಹೇಳ್ತಾರೆ, ಕಾರಂಜಿ ಆಗಲಿ ದ್ಯಾವರಿ ಆಗಲಿ. ಹಾಗಾಗಿ ಅವರು ಮುಂಚೆಯಿಂದ ನನಗೆ ತುಂಬ ಇಷ್ಟಪಡ್ತಾರೆ ಆ್ಯಸ್ ಎ ಕಂಪೋಸರ್. ಬಟ್ ಇವತ್ತು ಕಾಲ ಕೂಡ ಬಂದಿದೆ. ಹಾಗಾಗಿ ಒಂದು ಸಕ್ಸಸ್ಫುಲ್ ಡೈರೆಕ್ಟರ್ ನಮ್ಮ ಬಗ್ಗೆ ಹೇಳಿದಾಗ, ಒಂದು ಕಂಪೋಸರ್ ಬಗ್ಗೆ ಹೇಳಿದಾಗ ತುಂಬ ಡೆಫಿನೆಟ್ಲಿ ತುಂಬ ಖುಷಿಯಾಗುತ್ತೆ.
ವಿನಯ್ ಅವ್ರ ಜೊತೆ ಕಂಪ್ಲೀಟ್ ಜರ್ನಿ ಮಾಡ್ತೀರಾ, How was experience?
ಹಾಂ sir. Sir, ತುಂಬ ಖುಷಿಯಾಗುತ್ತೆ ಸರ್. ನಾವು ಸುನೀಲ್ ಸರ್ ಸಿನಿಮಾದಲ್ಲಿ ವಿನಯ್ ಸರ್ ಜೊತೆ ತುಂಬ ಸ್ಕ್ರೀನ್ನ ಆಲ್ಮೋಸ್ಟ್ ಫುಲ್ ಸಿನಿಮಾದಲ್ಲಿ ಶೇರ್ ಮಾಡಿದ್ದೀನಿ ಅಂತಂದರೆ ಅದೊಂದು ನನ್ನ ಭಾಗ್ಯ. ನಾವು ಸಿನಿಮಾಗಳನ್ನ ರಾಜಣ್ಣ ಮಾಡಿರೋ ಸಿನಿಮಾಗಳು, ಶಿವರಾಜ್ ಕುಮಾರ್ ಸರ್ ಮಾಡಿರೋದು, ಆಮೇಲೆ ಅಪ್ಪು ಸರ್ ಮಾಡಿರೋದು, ರಾಘವೇಂದ್ರ ಸರ್ ಮಾಡಿರೋ ಸಿನಿಮಾಗಳು ನೋಡ್ಕೊಂಡು ಬೆಳೆದವರು. ಅಂಥದ್ರಲ್ಲಿ ಇವತ್ತು ನಾವು ವಿನಯ್ ಸರ್ ಜೊತೆ ನನ್ನ ಸ್ಕ್ರೀನ್ ಶೇರ್ ಮಾಡಿದ್ದೀನಿ ಅಂದರೆ ನನ್ನ ಭಾಗ್ಯ ಸರ್. ಖುಷಿ ಆಗ್ತಾದೆ ತುಂಬ. ಆ ಸಿನಿಮಾ ನೋಡಿ ಈಚೆ ಬಂದವರು ತುಂಬ ಮೆಚ್ಚುಗೆಯಿಂದ ಬಂದು ಮಾತಾಡ್ಸೋದಂತೂ ಇನ್ನೂ ಖುಷಿ ಆಗ್ತಾದೆ ಸರ್.
Usually ಡಮಾರ್ ಡುಮಾರ್ ಸಿನಿಮಾಗಳ ಮಧ್ಯೆ ಈ ಥರದ ಒಂದು ಕ್ಯೂಟ್ ಲವ್ ಸ್ಟೋರಿ ತುಂಬಾ ನೀಟಾಗಿ ಕಿಲ್ ಮಾಡ್ತಾ ಹೋಗುತ್ತೆ audience. Actually slow Poisson cinema actually.
ಹೌದು
ಹೌದು ಸರ್, ಹೌದು. ತುಂಬ ಮೊದಲನೇ ಸಲ ನೋಡಿದವರು ಇನ್ನೊಂದು ಸಲ ನೋಡೇ ನೋಡ್ತಾರೆ ಅಂತ ಒಂದು ನಂಬಿಕೆ ಇದೆ ಸರ್. ಏನಕ್ಕೆ ಅಂದರೆ ಇದು ಪ್ರೇಮಿಗಳ ವಾರ ಬೇರೆ, ಅದೇ ಟೈಮಲ್ಲಿ ನಾವು ರಿಲೀಸ್ ಮಾಡಿದ್ದೀವಿ.
ಹೌದು
ಸೊ ಒಬ್ಬರು ಬಂದಿರೋರು ಅವರ ಫ್ರೆಂಡ್ಸ್ಗಳನ್ನ ಕರ್ಕೊಂಡ್ಬಂದು ಡೆಫಿನೆಟ್ಲಿ ನೋಡ್ತಾರೆ ಸಿನಿಮಾ. ನಿಮಗೆ ಎಲ್ಲೂ ಬೋರ್ ಆಗೋದಿಲ್ಲ. ಆ್ಯಂಡ್ then sir ಕೊಟ್ಟಿರೋಂಥ music, BGM ಅದು ಸಿನಿಮಾನ ಹಂಗೆ ಕೂರಿಸ್ಕೊಂಡು ಕೂತಿದೆ. ಜನಗಳು ಆ ವಿಜುವಲಿ ಜೊತೆಗೆ ಆ ಸೌಂಡನ್ನ ಕೇಳ್ಕೊಂಡು ಕೇಳ್ಕೊಂಡು ತುಂಬ ಖುಷಿ ಪಡ್ತಾರೆ ಸಿನಿಮಾದಲ್ಲಿ. ಸೊ thank you ಹೇಳ್ತೀನಿ ಸುನೀಲ್ ಸರ್ಗೆ ಆ್ಯಂಡ್ then Vinay ಸರ್ಗೆ ಮತ್ತು ನಮ್ಮ ಪ್ರೊಡ್ಯೂಸರ್ ರಮೇಶ್ ಸರ್ಗೆ. ಈ ಒಂದು ಕ್ಯಾರೆಕ್ಟರ್ನ ನನಗೆ ಕೊಟ್ಟು ಆ್ಯಂಡ್ then ಇಂಥ ಜವಾಬ್ದಾರಿಯುತ ಕ್ಯಾರೆಕ್ಟರ್ನ ನನಗೆ ಕೊಟ್ಟು ಡೆವಲಪ್ ಮಾಡಿ ನನ್ನಿಂದ ಒಂದು ಆ್ಯಕ್ಟಿಂಗ್ ಅಂತ ಮಾಡಿಸಿ ಇವತ್ತು ಈ ಸ್ಟೇಜಿಗೆ ತಂದು ನಿಲ್ಲಿಸಿದ್ದಾರೆ. Thank you.
Sir, ನಿಮ್ಗೊಂದು ಪ್ರಶ್ನೆ, ಒಬ್ಬ ದೊಡ್ಡ ಸ್ಟಾರ್ ಈ ತರದ ಸೋಷಿಯಲ್ ಮೆಸೇಜ್ನ ಎಮೋಷನಲ್ ಬಾಂಡಿಂಗ್ ಮೂಲಕ ಹೇಳೋದು ಎಷ್ಟು ದೊಡ್ಡ ಮಟ್ಟಿಗೆ ಎಫೆಕ್ಟ್ ಆಗುತ್ತೆ ಇಂಡಸ್ಟ್ರಿ ಮೇಲೆ, ಆಡಿಯನ್ಸ್ ಮೇಲೆ?
ಸರ್, ಫಸ್ಟ್ ಆಫ್ ಆಲ್ ಯಾವುದೇ ಸ್ಟೇಟ್ಮೆಂಟ್ ಕೊಡಲಿ ಒಬ್ರು ಸ್ಟಾರ್, ಜನಗಳು ಅವ್ರ ಫ್ಯಾನ್ಸ್ ಅಂತ ಇರ್ತಾರೆ, ಫಾಲೋವರ್ಸ್ ಇರ್ತಾರಲ್ವ, ಡೆಫಿನೆಟ್ಲಿ ಅದನ್ನು ಒಂಚೂರು ಸೀರಿಯಸ್ ಆಗಿ ತಗೊಳ್ತಾರೆ. ಹಾಗೆ ವಿಷಯಗಳು, ಒಳ್ಳೆ ವಿಷಯಗಳು, ಸಿನಿಮಾ ಒಂದು ತುಂಬ ಪವರ್ಫುಲ್ ಮಾಧ್ಯಮ ಸರ್. ನಾವು ಏನೇ ಒಂದು ಮೆಸೇಜ್ ಕೊಟ್ಟರು ಜನಗಳು ಅದನ್ನು ಅಟ್ಲೀಸ್ಟ್ ಒಂದು 5% 10% ಜನಗಳಾಗಲಿ, ಒಂದು ಸಾವಿರನೇ ಜನಗಳಾಗಲಿ ಅದನ್ನು ತಗೊಳ್ತಾರೆ, ತನ್ನ ಒಳಗಡೆ ಅಳವಡಿಸ್ಕೊಳ್ತಾರೆ ಅಂತ ನಂದು ಒಂದು ಭಾವನೆ.
ಒಂದಷ್ಟು ಜನಕ್ಕೆ ಶೋ ಸಿಗ್ತಿರಲ್ಲ, ನೋಡೋಕ್ಕಾಗಿರಲ್ಲ, ಆ ಥರದ ಆಡಿಯನ್ಸ್ ಏನು ಇಷ್ಟಪಡ್ತಾರೆ?
ಡೆಫಿನೆಟ್ಲಿ ಎಲ್ಲರೂ ಬನ್ನಿ, ಒಂದು ಒಳ್ಳೆ ಮ್ಯೂಸಿಕಲ್ ಸಿನಿಮಾ. ತುಂಬ ವರ್ಷಗಳ ನಂತರ Kannada ದಲ್ಲಿ ಒಂದು ಮ್ಯೂಸಿಕಲ್ ಸಿನಿಮಾ ಅಂದರೆ 8-10 ಹಾಡ ಇರುವಂಥ ಸಿನಿಮಾ. ಫಸ್ಟ್ ಸೀನಿಂದ ಎಂಡ್ ಕ್ಲೈಮ್ಯಾಕ್ಸ್ವರೆಗೂ ನಿಮಗೆ ಸಂಗೀತ ಜೊತೆಯಲ್ಲಿ ಒಂದು ಭಾವನಾತ್ಮಕ ಕಥೆಯನ್ನು ಹೇಳ್ಕೊಂಡು ಹೋಗುತ್ತೆ. ತುಂಬ ರೋಚಕವಾಗಿದೆ. ಬನ್ನಿ, ದಯವಿಟ್ಟು ನೋಡಿ, ಇದೊಂದು ಒಳ್ಳೆ ಸಿನಿಮಾನು ಗೆಲ್ಲಿಸಿ ಅಂತ ನಾನು ಕೇಳ್ಕೊತೀನಿ.
ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ತುಂಬಾ ಇಷ್ಟ ಆಯ್ತು, ತುಂಬಾ ಎಂಟರ್ಟೈನ್ಮೆಂಟ್ ಇದೆ. ಸೂಪರ್. ಏನ್ ಅನ್ನಿಸ್ತಾ ಇಲ್ಲ ಅಂತ ಕೇಳಿ ಹೇಳ್ತೀವಿ. ಎಷ್ಟು ನಯ ವಿನಯ. ಅಪ್ಪು ಸರ್ನ ಮತ್ತೆ ನೋಡ್ದಂಗಾಯ್ತು. ಅಪ್ಪು ಸರ್ನ ಮತ್ತೆ ನೋಡ್ದಂಗಾಯ್ತು. ಯಾವತ್ತೂ ದೊಡ್ಡ ಮನೆ ಚಿತ್ರ ತುಂಬಾ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನೋಡೋದು, ಮತ್ತೆ ಮತ್ತೆ ಬರ್ತಾ ಇರ್ತೀವಿ, ಇನ್ನ ಎರಡು ಸತಿ ನೋಡ್ತೀವಿ. ಮಾತಾಡು ಮಾತಾಡು.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸರ್. ಅಪ್ಪು ಸರ್ ನೋಡ್ದಂಗಾಯ್ತು, ಅವ್ರು ನೋಡಿ ಚೆನ್ನಾಗಿದೆ. ಎಲ್ರೂ ಬಂದು ನೋಡಿ, ಸೂಪರ್. ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್. ಓಕೆ, ಚೆನ್ನಾಗಿದೆ.
ಮೂವಿ ಮಾತ್ರ ಅಲ್ಟಿ ಆಗಿದೆ ನಿಜವಾಗ್ಲೂ. ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ಮೂವಿ. ಸೊ ಏನಪ್ಪಾ ಅಂದ್ರೆ ಇದ್ರಲ್ಲಿ ಎಮೋಷನಲ್ ಇದೆ, ಆಮೇಲೆ ಕಾಮಿಡಿ ಇದೆ. ಫಸ್ಟ್ ಆಫ್ ಆಲ್ ಕಾಮಿಡಿ ನೋಡೋರ್ನ ಎಲ್ಲರೂ ಬಂದು ನೋಡಿ. ಎಮೋಷನಲ್ ಸಕ್ಕತ್ತಾಗಿದೆ. ಒಂದೊಂದು ಅಂದ್ರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇಟ್ಟಿದ್ದಾರೆ, ಅಂದ್ರೆ ಎಲ್ಲೂ ಕೂಡ ಬೋರ್ ಆಗಲ್ಲ. ಪ್ರತಿಯೊಂದು ಚೆನ್ನಾಗಿದೆ. ಎಲ್ಲೂ ಫಸ್ಟ್ ಹಾಫ್ ಇಂದ ಹಿಡಿದು ಸೆಕೆಂಡ್ ಹಾಫ್ ವರ್ಗು ಎಲ್ಲೂ ಬೋರ್ ಆಗಲ್ಲ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಎಲ್ಲರೂ ಕೂಡ ಬಂದ್ ನೋಡಿ ಮೂವಿಗೆ. ಯಾರು ಕೂಡ ಪೈರಸಿ ಮಾಡಬೇಡಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಪೈರಸಿ ಮಾತ್ರ ಮಾಡಬೇಡಿ. ಥಿಯೇಟರ್ಗೆ ಬಂದು ನೋಡಿ ಮೂವಿನ, ತುಂಬಾ ಚೆನ್ನಾಗಿದೆ. ಜೈ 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 ನಮ್ಮ ಅಪ್ಪು ಬಾಸ್ಗೆ ಜೈ.
ಮೂವಿನ ಕಾಯ್ತಾ ಇದ್ವಿ ನಾವು ಒಂದು ಗೆಲುವಿಗೋಸ್ಕರ. ಇದು ವಿನಯರಾಜಕುಮಾರ್ ಸಿಂಪಲ್ ಸುನಿ ಅವರ ಗೆಲುವಲ್ಲ, ನಮ್ಮಂತ ಎಷ್ಟೋ ಸಾವಿರಾರು ರಾಜವಂಶಗಳ ಅಭಿಮಾನಿಗಳ ಗೆಲುವು ಇದು. ಈ ಒಂದು ಗೆಲುವಿಗೋಸ್ಕರ ಬಹಳ ದಿನದಿಂದ ಕಾಯ್ತಿದ್ವಿ. ಸಿದ್ಧಾರ್ಥ ಮೂವಿ ಬಂದು ಫಸ್ಟ್ ಪೋಸ್ಟರ್ನಿಂದ ಕಾಯ್ತಾ ಇದ್ವಿ ಒಂದು ಗೆಲುವಿಗೋಸ್ಕರ. ಈ ದೊಡ್ಡ ಗೆಲುವು ಕೊಟ್ಟಂತ ನಮ್ಮ ಸಿಂಪಲ್ ಸುನಿ ಸರ್ಗೆ ದೊಡ್ಡ ಆರ್ಥಿಕ ಅಭಿನಂದನೆಗಳು. Thank you Vinay Rajkumar sir.
Climax super ಆಗಿದೆ, ಚೆನ್ನಾಗಿದೆ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಇಷ್ಟ ಆಯಿತು
ಸರ್. ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಫಿಲಮು, ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ಬಂದು ನೋಡಿ. ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ, ಕಾನ್ಸೆಪ್ಟ್ ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿತ್ತು, ಸ್ಟೋರಿ ಡಿಫ್ರೆಂಟ್ ಆಗಿತ್ತು, ಚೆನ್ನಾಗಿತ್ತು.
ಇದು ಚೆನ್ನಾಗಿದೆ, ಚೆನ್ನಾಗಿದೆ. Thank you.
ಚೆನ್ನಾಗಿದೆ. First love is best love ಅನ್ನ ತೋರಿಸ್ಕೊಟ್ಟಿದ್ದೇವೆ. ತುಂಬಾ ಚೆನ್ನಾಗಿದೆ ಫಿಲಮ್. ಫ್ಯಾಮಿಲಿ ಕೂತ್ ನೋಡ್ಬೋದು, ತುಂಬಾ ಒಳ್ಳೆ.
ತುಂಬಾ ಚೆನ್ನಾಗಿ ಬಂದಿದೆ, ಒಳ್ಳೆ ಅದ್ಭುತವಾಗಿ ಬಂದಿದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಕುತ್ಕೊಂಡು ನೋಡ್ಬೋದು, ಎಲ್ಲ ಫ್ಯಾಮಿಲಿ ಬಂದು ನೋಡಿ.
ಆಗಿತ್ತಣ್ಣ, ಸೂಪರ್ ಆಗಿತ್ತು ಅಣ್ಣ. ಹೇ ಇಲ್ಲ ಅಣ್ಣ, ನಮಗೆಲ್ಲ ಇವಾಗಲೇ ಬೇಡ ಲವ್, ಆಮೇಲೆ ನಿಧಾನಕ್ಕೆ ಮಾಡೋಣ ಲವ್ ಎಲ್ಲ ಅಷ್ಟೇ, ಏನಿಲ್ಲ. ಒಟ್ನಲ್ಲಿ ಚೆನ್ನಾಗೈತೆ ಅಣ್ಣ ಪಿಕ್ಚರ್ ಎಲ್ಲ ಚೆನ್ನಾಗೈತೆ, ಸೂಪರ್.
ಚೆನ್ನಾಗೈತೆ, ಎಲ್ಲ ಇಷ್ಟ ಆಯ್ತು. ಪುನೀತ್ ರಾಜ್ಕುಮಾರ್ ಫಿಲಮ್ ನೋಡ್ದಂಗೆ ಆಯ್ತು. ಬಂತು.
ಸೂಪರ್,
ತುಂಬಾ ಚೆನ್ನಾಗಿದೆ ಸರ್, ಸೂಪರ್. ಎಲ್ಲ ಆಕ್ಟಿಂಗು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ತುಂಬಾ ಚೆನ್ನಾಗಿತ್ತು ಮೂವಿ. ಸುನೀಲ್ ಸರ್ದು ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ, ಸಿನಿಮಾಟೋಗ್ರಫಿ ಚೆನ್ನಾಗಿದೆ, ಮ್ಯೂಸಿಕ್ ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.